ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಎಂಥ ಮಹಾ ತಿರುವು! ಖಂಡಿತ ರಾಮಾಚಾರಿ ಚಾರುನ ನೋಡ್ಬಿಟ್ನ. ಹಾಗಿದ್ರೆ ದೇವರ ಸನ್ನಿಧಿಯಲ್ಲಿ ಚಾರು ಚಾರಿ ಸಮಾಗಮವಾಗಿ ಬಿಡತ್ತ. ಏನಾಗ್ತದ ಇಲ್ಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಮಾಚಾರಿನ ದೇವರೇ ತನ್ನ ಸನ್ನದಿಗೆ ಕರೆಸ್ಕೊಂಡಿದ್ದಾನೆ. ದೇವರ ಪೂಜೆ ಮಾಡಿ ಪ್ರತಿ ಬಾರಿ ಕೂಡ ದೇವರ ಶ್ಲೋಕ ಹೇಳ್ತಾ ದೇವರ ಒಂದು ದೇವರನ್ನ ನೆನೆಸ್ಕೊಂಡೇ ಜೀವನ ಮಾಡ್ತಕ್ಕಂಥ ರಾಮಾಚಾರ್ಯ ಜೀವನದಲ್ಲಿ ದೇವರ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದಾನೆ. ಅದ್ರ ಪ್ರಕಾರ ರಾಮಾಚಾರಿ ಅವದೇ ಊರ ಹತ್ರ ಇರ್ತಕ್ಕಂಥ ದೇವಸ್ಥಾನದ ಉದ್ಘಾಟನೆಗೆ ಬಂದಿದ್ದಾನೆ. ಆ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ರಾಮಾಚಾರಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಹಾಗಾಗಿ ಅವನಿಗೆ ದೇವಸ್ಥಾನಕ್ಕೆ ಬಂದಿರೋದು ತುಂಬಾನೇ ಖುಷಿ ಇದೆ. ಯಾರಾದ್ರೂ ನೋಡಿ ನನ್ನನ್ನು ಮಾತಾಡ್ಸಿದ್ರೆ ಖಂಡಿತ ಗೊತ್ತಾಗತ್ತೆ, ಅವ್ರು ನನ್ನ ಮನೆಗೆ ಹೋಗಿ ವಿಷಯ ಹೇಳ್ತಾರೆ ಅಂತ. ಅದಕ್ಕೆ ಸರಿಯಾಗಿ ದೇವರು ರಾಮಾಚಾರಿನ ಮಾತ್ರ ಕರ್ಸ್ಕೊಂಡಿಲ್ಲ ತನ್ನ ಸನ್ನಿಧಿಗೆ, ಚಾರುನ ಕೂಡ ಕರ್ಸ್ಕೊಂಡಿದೆ. ರಾಮಾಚಾರಿ ವೇಷದಲ್ಲಿ ಹೋಗಿರೋ ಕೇಕೆನ ಕೂಡ ಕರ್ಸ್ಕೊಂಡಿದೆ. ಕೇಕೆ ಚಾರು ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ದೇವ್ರು ಮುಂದೆ ನಿಂತ್ಕೊಂಡು ಚಾರು ಬೇಡ್ಕೋತಿದ್ದಾಳೆ. ಅಲ್ಲೇ ರಾಮಾಚಾರಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಕಡೆ ಚಾರು, ನನ್ನ ಗಂಡ ತುಂಬಾ ಬದಲಾಗಿದ್ದಾನೆ ದೇವ್ರ, ದಯವಿಟ್ಟು ಅವ್ನು ಮೊದಲೇ ಹೇಗಿದ್ದು ಹಾಗೆ ಮಾಡು, ಇಲ್ಲ ಅಂದ್ರೆ ನನ್ನ ಲೈಫಲ್ಲಿ ಜಿಗುಪ್ಸೆ ಬಂದ್ಬಿಡತ್ತೆ. ದಯವಿಟ್ಟು ದೇವ್ರ, ನಿನ್ ಮುಂದೆ ಯಾವತ್ತೂ ಕೂಡ ಕೈ ಮುಗ್ದು ಹೋಗ್ಬೇಕು ಅನ್ಕೊಂಡಿದ್ನೇ ಹೊರತು ಏನನ್ನು ಕೇಳ್ಕೋಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ನನ್ನ ಗಂಡ ಮೊದಲನ್ನ ಹಾಗೆ ಆಗುವಂಗೆ ಮಾಡು ದೇವ್ರೆ, ಇಲ್ಲ ಅಂದ್ರೆ ಖಂಡಿತ ನನ್ನ ಜೀವನನೇ ಕಳೆದೋಗ್ಬಿಡತ್ತೆ, ನನ್ನ ಜೀವನನೇ ನಶ್ವರ ಆಗ್ಬಿಡತ್ತೆ ಅಂತ ದೇವ್ರ ಹತ್ರ ಕೇಳ್ಕೋತಿದ್ರೆ ಅಲ್ಲೇ ಇರೋ ರಾಮಾಚಾರಿಗೆ ಏನೋ ಒಂದ್ ರೀತಿ ಸೆಳೆತ, ಈ ಕಡೆ ಚಾರುಗೂ ಏನೋ ಒಂದ್ ರೀತಿ ಸೆಳೆತ. ಎದುರು ಬದ್ರನೇ ಇದ್ದಾರೆ, ಆದ್ರೆ ಮುಖಕ್ಕೆ ಮುಖ ಕೊಟ್ಟು ನೋಡಿಲ್ಲ. ಆ ಕಡೆ ರಾಮಾಚಾರಿ ತಿರ್ಕೊಂಡಿದ್ರೆ ಈ ಕಡೆ ಚಾರು. ನಂತರ ಇದೇ ದಾರಿಲಿ ರಾಮಾಚಾರಿ ಕೆಲಸ ಮಾಡ್ತಿರೋ ದಾರಿಲೇ ದೇವಸ್ಥಾನಕ್ಕೆ ಹೋಗೋಗ್ ನೋಡ್ತಾಳೆ ಚಾರು. ಆದ್ರೆ ಇಲ್ಲಿ ಕಾನ್ಸ್ಟೇಬಲ್ ಬಂದು ದಯವಿಟ್ಟು ಈ ಕಡೆ ಹೋಗ್ಬೇಡಿ, ಕ್ರಿಮಿನಲ್ಸ್ ಇದ್ದಾರೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಹೋಗಿ ಅಂದಾಗ ಅವ್ರನ್ನೆಲ್ಲ ಕರ್ಕೊಂಡ್ ಬಂದು ಯಾರಿಗಾದ್ರೂ ತೊಂದರೆ ಆದ್ರೆ ಅಂದಾಗ ಅದಕ್ಕಲ್ವಾ ನಾವಿಲ್ಲಿರೋದು, ಪಾಪ ಮಾಡಿರ್ತಾರಲ್ವಾ, ಪಾಪ ಕಳೀಲಿ ಅಂತ ಕರ್ಕೊಂಡ್ ಬಂದಿದೀವಿ ಕ್ಲೀನ್ ಮಾಡಿಸೋದಕ್ಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ಹೋಗ್ತಾಳೆ, ಚಾರಿ ತಿರ್ಕೋತಾನೆ, ಚಾರು ಕಾಣಿಸೋದೇ ಇಲ್ಲ. ನಂತರ ಈ ಕಡೆ ಅವ್ರ ಫ್ರೆಂಡ್ ಬಂದಿದೆ, ಏನಿದು ರಾಮಾಚಾರಿ, ಯಾರೂ ಕೂಡ ಬರಲೇ ಇಲ್ವಲ್ಲ, ನಿನಗೆ ಗೊತ್ತಿರೋರು ಅಂದಾಗ ಬರಬೇಕಿತ್ತು, ಆದ್ರೆ ದೇವರಲ್ಲಿ ವಿಶೇಷ ಪೂಜೆ ನಡೀತದೆ ಅಲ್ವಾ, ಹಾಗಾಗಿ ಯಾರೂ ಈ ಕಡೆ ಬರ್ತಿಲ್ಲ ಅಂತ ಅನ್ಸುತ್ತೆ. ಯಾರಾದ್ರೂ ಬಂದ್ರೆ ಖಂಡಿತ ಅವ್ರು ನನ್ನ ಗುರ್ತಿಡ್ದೇ ಹಿಡಿತಾರೆ, ನಾನು ತುಂಬ ಚೆನ್ನಾಗಿ ಗೊತ್ತಿದ್ದೇನೆ ಇಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನೇ ಅಲ್ಲಿಗೆ ಹೋಗೋಣ ಅಂದ್ರೆ ಯಾರೂ ಕೂಡ ನನ್ನನ್ನು ಅಲ್ಲಿ ಹೋಗೋದಕ್ಕೆ ಬಿಡೋದಿಲ್ಲ, ನಾನು ಅಲ್ಲಿಗೆ ಹೋದ್ರೆ ಖಂಡಿತ ಎಲ್ಲರೂ ನನ್ನ ಕಂಡು ಹಿಡಿತಾರೆ, ಆಗ ಆದ್ರೂ ಜೈಲರ್ಗೆ ನಾನು KK ಅಲ್ಲ ರಾಮಾಚಾರಿ ಅಂತ ಗೊತ್ತಾಗತ್ತೆ. ಆದ್ರೆ ಅವರು ಈ ಕಡೆ ಬರೋಕ್ ದಾರಿ ಇಲ್ಲ, ನಾನು ಕಡೆ ಅಲ್ಲಿ ಹೋಗೋಕ್ಕಾಗ್ತಿಲ್ಲ. ಇದನ್ನ ನೋಡಿದ್ರೆ ವಿಧಿ ಇನ್ನೂ ಕೂಡ ನನ್ನ ಜೀವನದಲ್ಲಿ ಆಟ ಆಡ್ತದೆ, ಇನ್ನೂ ಕೂಡ ನಾನು ಬಿಡುಗಡೆ ಆಗೋ ಸಮಯ ಬಂದಿಲ್ಲ ಅನ್ಸತ್ತೆ ಅಂತ ತುಂಬ ಬೇಜಾರು ಮಾಡ್ಕೋತಾರೆ. ಆ ರೀತಿ ಯಾಕೆ ಅನ್ಕೋತೀಯ ರಾಮಾಚಾರಿ, ಖಂಡಿತ ಬರ್ತಾರೆ, ನಿಮ್ಮ ಮನೆಯಿಂದನೇ ಬಂದರೂ ಬರಬಹುದಲ್ವ ಅಂದಾಗ ನಮ್ಮ ಮನೆಯಿಂದ ಬರ್ತಾರಾ ಅದು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಂದು ನಿಜವಾದ ಪ್ರೀತಿ ರಾಮಾಚಾರಿ, ಖಂಡಿತ ನಿನ್ನ ಪ್ರೀತಿ ಖಂಡಿತ ನಿನ್ನ ಹತ್ರ ಬಂದೇ ಬರುತ್ತೆ, ಏನೋ ಯೋಚನೆ ಮಾಡಬೇಡ, ಯಾರಿಗೊತ್ತು ನಿನ್ನ ಹೆಂಡ್ತಿನೇ ಬರಬಹುದಲ್ವ ಅಂತ ಹೇಳಿದ್ರು ರಾಮಾಚಾರಿಗೆ ಅದನ್ನ ನಂಬೋಕ್ಕಾಗೋದಿಲ್ಲ. ಆದರೆ ನನ್ನ ಹೆಂಡ್ತಿನ ಒಮ್ಮೆ ನೋಡಬೇಕು ಅಂತ ಆಸೆ ಆಗ್ತದೆ, ಅವಳನ್ನ ನೋಡಬೇಕು ಅಂತ ಹೇಳ್ತಿದ್ರೆ ಹಿಂದೆನೇ ಇದ್ದಾಳೆ ಚಾರು, ಬಟ್ ರಾಮಾಚಾರಿ ಕಣ್ಣಿಗೆ ಬೀಳ್ತಿಲ್ಲ. ಆದ್ರೆ ಈ ಕಡೆ ದೇವಸ್ಥಾನದ ಒಳಗಡೆ ಬರ್ತಾರೆ ಚಾರು ಮತ್ತೆ KK ಇಬ್ರು ಕೂಡ. ನಂತರ ದೇವರ ಸನ್ನಿಧಿಯಲ್ಲಿ ಮತ್ತೆ ದೇವರನ್ನ ಕೇಳ್ಕೊತಿದ್ದಾಳೆ. ಈ ಕಡೆ ಗಂಟೆ ಸದ್ದನ್ನ ಬಾರಿಸ್ತಿದ್ದಾರೆ, ಬಾರಿಸ್ತಿದ್ದಾರೆ, ಬಾರಿಸ್ತಿದ್ದಾರೆ. ಅದನ್ನ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಕೇಕೆಗೆ. ತಕ್ಷಣ ಹೊರಗಡೆ ಹೋಗ್ಬಿಡ್ತಾನೆ. ಹೊರಗಡೆ ಹೋದ್ರೆ ಅಲ್ಲಿ ರಾಮಾಚಾರಿ ಕಸ ಗುಡಿಸ್ತಿದ್ದಾರೆ. ಇನ್ನೇನು ಇಬ್ರು ಕೂಡ ನೋಡ್ಬಿಡ್ಬೇಕು. ಅಷ್ಟ್ರಲ್ಲಿ ಕಾನ್ಸ್ಟೇಬಲ್ ಬಂದು ಏನ್ ಇಲ್ಲಿ ಮಾಡ್ತಾ ಇದೆಯಾ ಬಾ ಆ ಕಡೆ ಅಂತ ಹೇಳಿ ಎಳ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಚಾರು ರಾಮಾಚಾರಿನ ಕರೆದು ಕೈ ಮುಗಿಬ ರಾಮಾಚಾರಿ ಅಂತ ಹೇಳ್ತಾಳೆ. ಕೈ ಮುಗಿತಾರೆ. ನಂತರ ಪುರೋಹಿತರು ನೀವೇ ಪೂಜೆ ಮಾಡಿದ್ರೆ ಚೆನ್ನಾಗಿತ್ತು ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಯಾರು ಮಾಡಿದ್ರೆ ಏನಂತೆ ಅಂತ KK ಹೇಳ್ತಿದ್ದಾನೆ. ನಂತರ ನಾರಾಯಣ ಶಾಸ್ತ್ರಿಗಳು, ಮಗ ನೀನು, ನೀನ್ ಪೂಜೆ ಮಾಡಿದ್ರೆ ನಾವು ಪೂಜೆ ಮಾಡೋಕ್ಕಿಂತ ನೀನ್ ಪೂಜೆ ಮಾಡಿದ್ರೆ ಅದಕ್ಕೆ ಅದ್ರದ್ದೇ ಆದ ಬೆಲೆ ಇರತ್ತೆ, ಇದೆಲ್ಲ ಕೂಡ ನಿನಗೆ ಬಂದಿತ್ತು ನಾರಾಯಣ ಶಾಸ್ತ್ರಿಗಳ ಮಗನಾಗಿರುವುದ್ರಿಂದ ಅಂತ ಹೇಳಿದ ತಕ್ಷಣ ಕೇಕೆಗೆ ಒಂದ್ ರೀತಿ ಕರುಳು ಚುರುಕು ಅನ್ಬಿಡತ್ತೆ. ಶಾಸ್ತ್ರಿಗಳನ್ನ ಸಾಯಿಸೋಕ್ ಹೋಗಿದ್ದು ಎಲ್ಲವನ್ನ ನೆನಪು ಮಾಡ್ಕೊಂಡ್ಬಿಡ್ತಾನೆ. ಎಂಥ ದೊಡ್ಡ ಮನುಷ್ಯನ ಸಾಯಿಸೋಕ್ ಹೋಗಿದ್ದ ಆ ವ್ಯಕ್ತಿಯಿಂದ ರಾಮಾಚಾರಿಗೆ ಇಂಥ ಒಂದು ಒಳ್ಳೆ ಹೆಸರು ಬಂದಿದೆ ಅಂದ್ರೆ ಆ ತಂದೆ ಎಂತವ ಆಗಿರ್ಬೇಕು, ಅಂತೂರ್ನ ಕೊಲ್ಲೋಕ್ ಹೋಗ್ಬಿಟ್ಟಿದ್ನಲ್ಲ ಅಂತ. ನಂತರ ಈ ಕಡೆ ಚಾರು, ರಾಮಾಚಾರಿ ನೀನೇ ಪೂಜೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂದಾಗ ಏನು ಯಾರು ಮಾಡಿದ್ರೆ ಏನು ಅಂತ ಅಂತ ಹೇಳ್ತಿದ್ದಾನೆ. ಏನಿದು, ಒಮ್ಮೆ ಮಂಗಳಾರತಿ ಇದ್ದು ಪೂಜೆ ಮಾಡಿದ್ರೆ ಎಂಥ ಮನ್ಸ್ಗಿರೋ ಒಂದು ಬಾರನ್ನು ಕಳೆದು ಹೋಗುತ್ತೆ ಅಂತ ಹೇಳ್ತಿದ್ದ ರಾಮಾಚಾರಿ. ಆದ್ರೆ ಇದೇನಿದು ಈ ರೀತಿ ಮಾತಾಡ್ತಿದ್ದಾನಲ್ಲ ಅಂತ ಅನ್ಕೋತಾರೆ. ನಂತರ ಜಾನಕಿ ಅವರು ಪುಳಿಯೋಗರೆ ಮಾಡಿ ಪ್ರಸಾದನ ಕಳ್ಸಿರ್ತಾರೆ. ಆ ಪ್ರಸಾದನ ಪುರೋಹಿತರಿಗೆ ಕೊಟ್ಟಾಗ ಇದನ್ನ ನೀವೇ ಕೈದಿಗಳು ಬಂದಿದ್ದಾರೆ ಅವ್ರಿಗೆ ಹಂಚ್ಬಿಡಿ ಅಂತ KK ಮತ್ತೆ ಚಾರುಗ್ ಹೇಳ್ತಾರೆ. ಕೇಕೆಗೆ ಅಲ್ಲೇ ಶಾಕ್ ಆಗ್ತದೆ. ಏನಪ್ಪಾ ಇದು ಕೈದಿಗಳ, ಹಾಗಿದ್ರೆ ರಾಮಾಚಾರಿ ಕೂಡ ಬಂದಿರ್ಬೋದು ಅಂತ. ತಕ್ಷಣ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಫೈನಲಿ ಎಲ್ರೂ ಬಂದು ಪ್ರಸಾದನ ಇಸ್ಕೋತಾರ. ಆದ್ರೆ ರಾಮಾಚಾರಿ ಕೈಲೂ ಕೂಡ ಪ್ರಸಾದ ಇದೆ. ಬಟ್ KK ಮತ್ತೆ ಚಾರು ಕೊಡ್ಬೇಕಾದ್ರೆ ನೋಡ್ಲೇ ಇಲ್ವಾ ಚಾರಿನ.
ಅನ್ನೋದೇ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಆದ್ರೆ ನಂತರ ಪ್ರಸಾದ ತಿಂತ ಅವನಿಗೆ ಗೊತ್ತಾಗ್ಬಿಡತ್ತ, ಅಣ್ಣ ಇದು ನಂದು, ನನ್ನಮ್ಮ ಮಾಡಿರೋ ಪ್ರಸಾದ, ಹಾಗಿದ್ರೆ ನನ್ನ ಮನೆಯಿಂದ ಯಾರೋ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೆ. ಎದ್ ನಿಂತು ಓಡ್ ನೋಡಿದ್ರೆ ಅಲ್ಲಿ ತನ್ನ ಹೆಂಡತಿ, ನನ್ನ ಹೆಂಡತಿ ಬಂದಿದ್ದಾಳೆ ಅಂತ ಹೇಳಿ ನೋಡಿ ಖುಷಿ ಪಡ್ತಿದ್ದಾನೆ. ಅವನ ಖುಷಿಗೆ ಪಾರನೇ ಇಲ್ಲ. ಆ ಖುಷಿ ಎಲ್ಲೇ ಮೀರ್ತದ. ಅಲ್ಲಿ ಚಾರು ಅರಳಿಕಟ್ಟಿನ ಸುತ್ತುತ್ತಿದ್ದಾಳೆ ಭಕ್ತಿಯಿಂದ. ಈ ಕಡೆ ರಾಮಾಚಾರಿ ತನ್ನ ಹೆಂಡ್ತಿನ ನೋಡಿ ಖುಷಿ ಪಟ್ಟು ಎಲ್ಲರನ್ನ ದಾಟಿ ತನ್ನ ಹೆಂಡ್ತಿನ ನೋಡಿ ಮಾತಾಡಿಸಿ ಬಿಡಬೇಕು ಅಂತ ಓಡ್ ಹೋಗ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಚಾರು ಇನ್ನೇನು ಹೋಗೋಣ ಅಂತ ಬಂದಿದ್ದಾಳೆ. ಈ ಕಡೆ ದೇವ್ರಿಗೆ ಕೈ ಮುಗ್ದು ನಿಂತಿದ್ದು ಈ ಕಡೆ ಕೇಕೆ ಹಿಂಬದಿಲಿ ಇರ್ಬೇಕಿದ್ರೆ ಚಾರಿ ಚಾರು ಮೇಡಮ್ ಚಾರು ಮೇಡಮ್ ಅಂತ ಕೂಗ್ತಿದ್ದಾನೆ ಕೂಗ್ತಿದ್ದಾನೆ. ಆ ಧ್ವನಿ ಅವಳ ಕಿವಿಗೆ ಬೀಳ್ತಾ ಇದೆ. ಈ ಕಡೆ ಕೇಕಿಗೆ ಓ ಮೈ ಗಾಡ್ ಅಂತ ಅನ್ಕೊಂಡು ಹಿಂದೆ ನೋಡಿದ್ರೆ ಚಾರಿ ಬರ್ತಿರೋದು ಗೊತ್ತಾಗ್ಬಿಡತ್ತ. ಈ ಕಡೆ ಚಾರು ರಾಮಾಚಾರಿ ಚಾರು ಮೇಡಮ್ ಅಂತ ಕೂಗ್ತಿದ್ದಾನಲ್ಲ ಅಂತ ಅನ್ಕೊಂಡು ಹಿಂದೆ ತಿರ್ಗೋ ಅಷ್ಟರಲ್ಲಿ ಏನಾಗತ್ತೆ, ಚಾರು ಚಾರಿನ ನೋಡೋದೇ ಇಲ್ಲ. ಹಾಗಿದ್ರೆ ಅಲ್ಲಿ ಆಗೋ ಟ್ವಿಸ್ಟ್ ಏನಿದೆ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗಿದೆ. ಆ ನಂತರ ಇಲ್ಲಿ KK ಮಾಯ ಈ ಕಡೆ ರಾಮಾಚಾರಿ ಶ್ಲೋಕನ ಹೇಳಬೇಕಾಗಿದೆ, ಮಂತ್ರನ ಪಠಿಸ್ಬೇಕಾಗಿದೆ. ಈ ಕಡೆ KK ಇಲ್ಲದೆ ಇರೋದ್ರಿಂದ, ರಾಮಾಚಾರಿ ಇಲ್ಲದೆ ಇರೋದ್ರಿಂದ ನಾನೇ ಮಂತ್ರ ಪಠಣೆ ಮಾಡ್ತೀನಿ ಅಂದಾಗ, ಏನು ರಾಮಾಚಾರಿ ಹೆಂಡತಿ ನೀನು ಮಾಡ್ತೀಯ, ನಿನಗೆ ಗೊತ್ತಾ ಅಂದಾಗ ಖಂಡಿತ ಗೊತ್ತಿದೆ ಅಂತ ಚಾರು ಮಂತ್ರ ಪಠಣೆ ಮಾಡ್ತಿದ್ದಾಳೆ. ಇಷ್ಟು ದಿನಗಳ ಕಾಲ ರಾಮಾಚಾರಿ ಜೊತೆ ಇದ್ದು ದೇವರ ಭಕ್ತಿಯಲ್ಲಿ ಮಿಂದಿದ್ದರು ಚಾರು. ಕಂಠದಲ್ಲೂ ಕೂಡ ನಾಲ್ಗೆಲ್ಲೂ ಕೂಡ ದೇವರ ಮಂತ್ರಘೋಷ ಆಗ್ತದೆ. ಆಗದೆ ಹಾಗಾದ್ರೆ ಈ ದೇವರ ಮಂತ್ರಘೋಷದ ಜೊತೆಗೆ ಚಾರುಚಾರಿಯ ಪ್ರೀತಿ ಘೋಷ ಮೊಳಗುತ್ತಾ ಅನ್ನೋದು ನೋಡ್ಬೇಕಾಗಿದೆ. ಹಾಗಾದ್ರೆ ಚಾರುಚಾರಿ ಜೀವನದಲ್ಲಿ ಒಂದು ಮಹಾ ತಿರುವು ಘಟಿಸ್ತದೆ. ಆ ಮಹಾ ತಿರುವೇನು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.